ಮಲ್ಲಮ್ಮನ ಬೆಳವಡಿ ಗ್ರಾಮದ ವೀರಯೋಧ ವಿರೂಪಾಕ್ಷಯ್ಯ ಈಶಪ್ರಭು ಪೂಜೇರವರು ಸುದೀರ್ಘವಾಗಿ 22 ವರ್ಷಗಳ ಕಾಲ ಅಲಹಾಬಾದ್, ಫರೀದಿಕೋಟ್, ನಾಸಿಕ್ ಮತ್ತು ಸಿಕ್ಕಿಂನಲ್ಲಿ ಸೇವೆ ಸಲ್ಲಿಸಿ ಸ್ವಗ್ರಾಮ ಮಲ್ಲಮ್ಮನ ಬೆಳವಡಿಗೆ ದಿನಾಂಕ 2/9/2025ರಂದು ಬೆಳಗ್ಗೆ 10 ಗಂಟೆಗೆ ಆಗಮಿಸಿದರು. ಮಲ್ಲಮ್ಮನ ವೃತ್ತದಲ್ಲಿ ಗ್ರಾಮದ ಹಿರಿಯರು ಹಾಗೂ ಹೆಣ್ಣು ಮಕ್ಕಳು ಹೂಹಾರಗಳನ್ನು ಹಾಕಿ ಸ್ವಾಗತಿಸಿಕೊಂಡರು. ಗ್ರಾಮದ ಬೀದಿ ಬೀದಿಗಳಲ್ಲಿ ತೆರೆದ ವಾಹನದಲ್ಲಿ ಮೆರವಣಿಗೆ ಮಾಡಲಾಯಿತು.
Thank you. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಚಂದ್ರಶೇಖರಯ್ಯ ಕಾರಿಮನಿ ಮಾತನಾಡಿ, ರೈತ ಮತ್ತು ಸೈನಿಕ ಈ ದೇಶದ ಎರಡು ಕಣ್ಣುಗಳು ಇದ್ದಂತೆ, ಪ್ರತಿಯೊಬ್ಬ ನಾಗರಿಕರು ಇವರನ್ನು ಪೂಜ್ಯ ಭಾವನೆಯಿಂದ ನೋಡಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಮಲ್ಲಮ್ಮ ಬ್ಯಾಂಕ್ ಉಪಾಧ್ಯಕ್ಷ ಎನ್ಎಂ ಕರಿಕಟ್ಟಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ನಿವೃತ್ತ ಯೋಧ ವಿರೂಪಾಕ್ಷಯ್ಯ ಪೂಜಾರಿ ಅವರ ಜೀವನ ಸುಖಮಯವಾಗಿರಲಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವೇದಮೂರ್ತಿ ರಾಚಯ್ಯ ಸ್ವಾಮಿ ರೊಟ್ಟೈನವರ್, ಪ್ರಾಚಾರ್ಯ ಎಂಪಿ ಉಪ್ಪಿನ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಈರಣ್ಣ ಕರಿಕಟ್ಟಿ, ವಿಶ್ವನಾಥ್ ಪೂಜೇರ್, ಗುರುಪಾದಯ್ಯ ಪೂಜೇರ್, ಬಿಸಿ ಬಳಿಗಾರ್, ನಿವೃತ್ತ ಯೋಧರಾದ ನಿಂಗಪ್ಪ ಮಡಿವಾಳರ್, ಚಂದ್ರಗೌಡ್ ಪಾಟೀಲ್, ಶಿವಲಿಂಗ್ ಕರಜನವರ್, ಮಲ್ಲಯ್ಯ ಪೂಜೇರ್, ದುಂಡಯ್ಯ ಚಚಡಿ, ಶಿವಮೂರ್ತಯ್ಯ ಕಾರಿಮನಿ, ಗಂಗಪ್ಪ ಗುಗ್ರಿ ಮತ್ತು ಭಾಗದ ನಿವೃತ್ತ ಯೋಧರು ಬಂದು ಸತ್ಕರಿಸಿದರು.
ಭಟ್ರ ಎಲ್ಲಣ್ಣ ಇರಬಹುದು. ಈ ರೀತಿಯಾಗಿ ನಮ್ಮ ದೇಶಕ್ಕಾಗಿ ಪ್ರಾಣವನ್ನೇ ತೆತ್ತಂಥ ಎಲ್ಲ ವೀರ ಯೋಧರನ್ನ, ವೀರ ನಾರಿಯರನ್ನ ನಾವು ಇವತ್ತಿನ ದಿವಸ ಸ್ಮರಣೆ ಮಾಡೋದು ಅಗತ್ಯ. ಯಾಕಪ್ಪ ಅಂದ್ರೆ ಇವತ್ತಿನ ದಿನ ನಮ್ಮೂರಿನವರೇ ಆದಂಥ ಬೆಳವಡಿಯ ವಿರೂಪಾಕ್ಷಯ್ಯ ಈಶ್ವರಯ್ಯ ಪೂಜಾರಿವರು ಸೇನೆಯಲ್ಲಿ ಸತತವಾಗಿ 22 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಮರಳಿ ತಮ್ಮ ತಾಯ್ನಾಡಿಗೆ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಬರ್ತಾ ಇದ್ದಾರೆ. ಅವರನ್ನು ನಾವು ತುಂಬ ಹೃದಯದಿಂದ ಸ್ವಾಗತ ಮಾಡಿಕೊಳ್ಳಲು ಇವತ್ತಿನ ದಿನ ಸಿದ್ಧತೆ.
ನಮ್ಮ ಬೆಳವಡಿ ಗ್ರಾಮದ ಯುವಕರಾದಂಥ ಶ್ರೀ ವಿರೂಪಾಕ್ಷಯ್ಯ ಈಶ್ವರಯ್ಯ ಪೂಜಾರಿಯವರು ಭಾರತೀಯ ಸೈನ್ಯದಲ್ಲಿ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾಗಿ ಸ್ವಗ್ರಾಮಕ್ಕೆ ಬರುತ್ತಿದ್ದಾರೆ. ಅವರ ನಿವೃತ್ತಿ ಜೀವನವು ಸುಖಕರ ಆಗಲಿ ಅಂತ ಆಶಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಧನ್ಯವಾದ ಸರ್.